ಮನುಷ್ಯನಿಗೆ ಆತ್ಮಾಭಿಮಾನ ಬೇಕೇ ಹೊರತು ಯಾವಾಗಲೂ ಅಂಧಾಭಿಮಾನ ಇರಬಾರ್ದು. ಯಾವ ಮನುಷ್ಯನಿಗೆ ಅಂಧಾಭಿಮಾನ ಇರುತ್ತದೆಯೋ ಆ ಮನುಷ್ಯನಿಗೆ ಸ್ವಂತವಾದ ಒಂದು ವ್ಯಕ್ತಿತ್ವ ಇರುವುದಿಲ್ಲ. ಆರ್ ಸಿ ಬಿ ಎಂಬ ಕ್ರಿಕೆಟ್ ಟೀಮ್ ಚಾಂಪಿಯನ್ ಆಗಿದೆ ಅಂತ ಹೇಳ್ಕೊಂಡು ರಾತ್ರಿ ಇಡೀ ರೋಡಲ್ಲೇ ಇಳ್ಕೊಂಡು ಬಿಟ್ಟು ಜನರಿಗೆ ತಾಪತ್ರಯ ಉಂಟು ಮಾಡಿಕೊಂಡು ಪಟಾಕಿ ಸಿಡಿಸಿ ಪರಿಸರ ಹಾನಿ ಮಾಡಿ ಕೊನೆಗೆ ವಿಜಯೋತ್ಸವ ಅಂತ ಹೇಳಿಕೊಂಡು ಪ್ರಾಣವನ್ನು ತೆತ್ತ ನಮ್ಮ ಸಹೋದರ ಸಹೋದರಿಯರ ಬಗ್ಗೆ ಖೇದವಿದೆ. ಮನುಷ್ಯ ಜೀವನ ಇಂಥ ಜುಜುಬಿ ಕಾರಣಗಳಿಗೆ ಯಾವಾಗಲೂ ಹರಣವಾಗಬಾರದು. ಮನುಷ್ಯ ಜೀವನ ಅಂದರೆ ತುಂಬ ಪ್ರೇಷಿಯಸ್ ಅದು. ಒಂಬತ್ತು ಒಂಬತ್ತನೇ ತರಗತಿಯಲ್ಲಿ ಕಲಿಯುತ್ತಿರುವಂತಹ ಹುಡುಗಿ ಸಣ್ಣ ಸಣ್ಣ ಮಕ್ಕಳನ್ನು ಕರ್ಕೊಂಡು ವಿಜಯೋತ್ಸವಕ್ಕೆ ಹೊರಟಿದ್ದಾರೆ ಅಂದರೆ ಅಂಥ ತಂದೆ ತಾಯಿಗಳನ್ನು ಏನು ಹೇಳಬೇಕು ನೀವೇ ಹೇಳಿ. ಅಲ್ಲಿ ಆರ್ ಸಿ ಬಿ ಎಂಬ ಟೀಮ್ ಏನಿದೆ ಅದೊಂದು ಪ್ರೈವೇಟ್ ಕಾರ್ಪೊರೇಟ್ ಕಂಪನಿಯ ಟೀಮ್. ಆರ್ ಸಿ ಬಿ ಟೀಮ್ನ ಓನರ್ ಕಂಪನಿ ಏನಿದೆ ಅವರ ಪ್ರಮುಖ ವ್ಯವಸಾಯನೇ ಮದ್ಯ, ಲಿಕ್ಕರ್. ಆರ್ ಸಿ ಬಿ ಗೆದ್ದಿದೆ, ಅದರ ಓನರ್ಸ್ ಏನಿದ್ದಾರೆ, ಕಾರ್ಪೊರೇಟ್ ಕಂಪನಿ ಏನಿದೆ ಕೋಟಿಗಟ್ಟಲೆ ಬಾಚಿಕೊಂಡಿವೆ, ಆಟಗಾರರು ಬೇಕಾದಷ್ಟು ಸಂಪಾದಿಸ್ಕೊಂಡಿದ್ದಾರೆ, ಅವರೆಲ್ಲ ಹಾಯಾಗಿ ಎಂಜಾಯ್ ಆಗಿ ಜೀವನ ಮಾಡ್ತಾ ಇದ್ದಾರೆ. ಕೆ ಬಡಪಾಯಿಗಳು ಕ್ರಿಕೆಟು ಆರ್ ಸಿ ಬಿ ಅಂತ ಹೇಳಿಕೊಂಡು ತಮ್ಮ ಹಣ ಸಮಯ ವ್ಯರ್ಥ ಮಾಡಿಕೊಂಡು ಈಗ ಜೀವವನ್ನು ಕೂಡ ವ್ಯರ್ಥ ಮಾಡಿಕೊಂಡಿದ್ದಾರೆ. ನಮಗೆ ಅಭಿಮಾನ ಬೇಕು, ಆತ್ಮಾಭಿಮಾನ ಬೇಕು ಹೊರತು ಅಂಧಾಭಿಮಾನ ಯಾವಾಗಲೂ ಇರಬಾರ್ದು. ಯಾವುದೇ ಒಬ್ಬ ಕ್ರಿಕೆಟ್ ಸ್ಟಾರ್, ಫಿಲ್ಮ್ ಸ್ಟಾರ್ ಅಥವಾ ರಾಜಕೀಯ ಪಟುವಿನ ಫ್ಯಾನು ಅಭಿಮಾನ ಅಂತ ಹೇಳಿಕೊಂಡು ನಮ್ಮ ಜೀವಕ್ಕೆ ನಾವು ಬೆಲೆ ನೀಡದೆ ಹೋದರೆ ನಮ್ಗೆ ಎಲ್ಲಿ ಆತ್ಮಾಭಿಮಾನ ಇದೆ ಹೇಳಿ? ಈ ಥರ ಫ್ಯಾನ್ಗಿರಿ ಮಾಡಿಕೊಂಡು ನಮ್ಮ ಸಮಯವನ್ನು ನಮ್ಮ ಹಣವನ್ನು ವ್ಯರ್ಥ ಮಾಡಿಕೊಂಡ್ರೆ ನಮಗೇನು ಲಾಭ, ನಮ್ಮ ಕುಟುಂಬಕ್ಕೆ ಏನು ಲಾಭ, ನಾವೇನು ಪಡ್ಕೊಂಡ್ವಿ? ಕ್ರಿಕೆಟ್ ಸ್ಟಾರ್ಗಳು, ಫಿಲ್ಮ್ ಸ್ಟಾರ್ಗಳು, ರಾಜಕೀಯ ಪಟುಗಳೇನಿದ್ದಾರೆ ಕೋಟಿಗಟ್ಟಲೆ ಹಣ ಮಾಡಿಕೊಂಡು ಎಂಜಾಯ್ ಆಗಿ ಲೈಫ್ ಜೀವಿಸ್ತಾ ಇದ್ದಾರೆ. ನಾವು ಅವರ ಫ್ಯಾನ್ ಅಂತ ಹೇಳ್ಕೊಂಡು ಬಡ್ದಾಡಿಕೊಂಡು ಟೈಮ್ ವೇಸ್ಟ್ ಮಾಡಿಕೊಂಡು ಏನೇನೋ ಮಾಡಿ ನಮ್ಮ ಜೀವವನ್ನು ನಾವು ಹರಣ ಮಾಡಿಕೊಳ್ತಿದ್ದೇವೆ. ಆಲೋಚಿಸಬೇಕು ನಾವು ಏನು ಮಾಡ್ತಾ ಇದ್ದೀವಿ ಅಂತ. ನಮ್ಮ ಭಾರತ ಮತ್ತು ಆಫ್ರಿಕಾ, ಇಂಡೋನೇಷ್ಯಾದಂಥ ರಾಷ್ಟ್ರಗಳಲ್ಲಿ ಇದೆಲ್ಲ ಸಂಭವಿಸುತ್ತೆ. ಮಾಮೂಲಿ ಯುರೋಪ್, ಅಮೇರಿಕಂಥ ರಾಷ್ಟ್ರಗಳಲ್ಲಿ ಅಲ್ಲೂ ಕೂಡ ಫ್ಯಾನ್ಗಳಿದ್ದಾರೆ. ಬಟ್ ಈ ಥರ ಅಲ್ಲಿ ಪರಸ್ಪರ ಹೊಡ್ಕೊಂಡು ಸಾಯ್ತಾರೆ. ಬಟ್ ಈ ಥರ ಸ್ವಯಂ ತಮ್ಮ ದೇಹ ತಮ್ಮ ಜೀವವನ್ನೇ ಲೆಕ್ಕಿಸದೆ ಒಂದು ಕ್ರಿಕೆಟ್ ಸ್ಟಾರ್ಗಳನ್ನ ನೋಡೋಕೆ ಹೋಗಿ ತಮ್ಮ ಜೀವ ಹಾನಿ ಮಾಡ್ಕೊಳ್ಳೋದಂದರೆ ತುಂಬ ಖೇದಕರ. ಅದು ನಾವು ಆಲೋಚನೆ ಮಾಡಬೇಕು. ಈ ಆರ್ ಸಿ ಬಿ ಗೆದ್ದು ಚಾಂಪಿಯನ್ ಆಗಿ ನಾವೇನು ಪಡ್ಕೊಂಡು, ನಮಗೇನು, ಒಬ್ಬ ಬಡ ಭಾರತೀಯ, ಒಬ್ಬ ಸಾಮಾನ್ಯ ಭಾರತೀಯ, ನಮಗೇನು ಲಾಭ? ನಾವೇನು ಪಡ್ಕೊಂಡಿವಿ? ನಾವು ನಮ್ಮ ಟೈಮ್, ನಮ್ಮ ಹಣ ವೇಸ್ಟ್ ಮಾಡ್ಕೊಂಡ್ವಿ. ನಮ್ಮ ಮನಸ್ಸಿನ ಆಹ್ಲಾದ, ಎಂಟರ್ಟೈನ್ಮೆಂಟ್ಗಾಗಿ ನಾವು ಕ್ರಿಕೆಟ್ ನೋಡ್ತೀವಿ, ಫಿಲ್ಮ್ ನೋಡ್ತೀವಿ. ಅದು ಅಷ್ಟರಲ್ಲೇ ಇರಬೇಕು. ಅದು ನೋಡಿ ಬಂದು ಅದನ್ನು ಬಿಡಬೇಕು. ಆಮೇಲೆ ಅದರ ಹಿಂದೆಯೇ ಹೋಗ್ಕೊಂಡು ಬಿಟ್ಟು ಆ ಟೀಮು, ಆ ಸ್ಟಾರು, ಆ ಕ್ರಿಕೆಟರ್ ಅಂತ ಹೇಳ್ಕೊಂಡು, ಅವರ ಫ್ಯಾನ್ ಅಂತ ಹೇಳ್ಕೊಂಡು ಅವರ ಹಿಂದೆ ತಿರುಗಾಡಿ ನಮಗೇನು ಜೀವನದಲ್ಲಿ ಲಭಿಸುತ್ತೆ? ಯಾ ನನ್ನ ಅನಿಸಿಕೆ ಪ್ರಕಾರ ಯಾವ ಮನುಷ್ಯನಿಗೆ ಅಭಿಮಾನ, ಆತ್ಮಾಭಿಮಾನ ಇರುತ್ತವೆಯೋ ಅವನು ಯಾವಾಗಲೂ ಯಾರ್ದೋ ಫಿಲ್ಮ್ ಸ್ಟಾರ್ ಅಥವಾ ಕ್ರಿಕೆಟ್ ಸ್ಟಾರ್ನ ಫ್ಯಾನ್ ಆಗಲ್ಲ. ಅವನು ಬಹುಶಃ ಫಿಲ್ಮ್ ನೋಡೋಣ ಆಗಿರ್ಬೋದು, ಕ್ರಿಕೆಟ್ ನೋಡೋಣ ಆಗಿರ್ಬೋದು, ಆದರೆ ಯಾರ ಫ್ಯಾನ್ ಹಾಕ್ಕೊಂಡು ಈ ರೀತಿ ಈ ರೀತಿ ತಮ್ಮ ಸಮಯ ಹಾಗೂ ಹಣವನ್ನು ವ್ಯರ್ಥ ಮಾಡಿಕೊಂಡು ತಮ್ಮ ಜೀವವನ್ನು ಕೂಡ ಲೆಕ್ಕಿಸದೆ ಒಂದು ಜೀವನವನ್ನು ಜೀವಿಸ್ತಿದ್ದಾರೆ ಅಂದರೆ ತುಂಬ ದುರದೃಷ್ಟಕರ ಅಂತ ಹೇಳಬೇಕು. ಸರ್ಕಾರ ವಿಜಯೋತ್ಸವದ ಪೆರೇಡನ್ನು ನಿಷೇಧಿಸಿದಂಥ ಸರ್ಕಾರಕ್ಕೆ ಅಲ್ಲಿ ಜನಜಂಗುಳಿ ಇರ್ಬೋದು, ಕಿಲೋಮೀಟ್ರ್ಗಟ್ಟಲೆ ರೋಡಲ್ಲಿ ವಿಜಯೋತ್ಸವ ನಡೆಸಿದರೆ ಅಲ್ಲಿ ಜನಜಂಗುಳಿ ಇರ್ಬೋದು, ಸಮಸ್ಯೆ ಆಗ್ಬೋದು ಅಂತ ಅರ್ಥ ಮಾಡಿಕೊಂಡ ಸರ್ಕಾರಕ್ಕೆ ಒಂದು ಮೂವತ್ತೈದು ಸಾವಿರ ಕೆಪಾಸಿಟಿ ಇರುವ ಸ್ಟೇಡಿಯಂಗೆ ಎಷ್ಟೊಂದು ದೊಡ್ಡ ಸಂಖ್ಯೆಯ ಜನರು ಬಂದರೆ ಏನಾಗ್ಬೋದು ಅನ್ನುವಂತಹ ಒಂದು ಆಲೋಚನೆ ಸರ್ಕಾರಕ್ಕೆ ಬರದಿರುವುದು ಈ ನಮ್ಮ ಆಳುವವರ ಬುದ್ಧಿ ಸ್ಥಿಮಿತ ಎಷ್ಟರ ಮಟ್ಟಿಗಿದೆ ಅಂತ ನನಗೆ ಸಂಶಯ ತೋರುತ್ತೆ. ತುಂಬ ಬೇಜಾರಿನ ವಿಷಯ. ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಜನತೆ ಯಾಕೆ ಹೀಗೆ ಆಡ್ತಿದ್ದಾರೆ ಅಂತ, ನಮ್ಮ ಪ್ರಿಯಾರಿಟಿ ಏನಾಗಬೇಕಿತ್ತು, ನಾವು ಮಾ ಏನು ಮಾಡ್ತಾ ಇದ್ದೀವಿ, ತುಂಬ ಆಲೋಚನೆ ಮಾಡಬೇಕಂತ ವಿಷಯ. ನಮ್ಮ ಸಣ್ಣ ಸಣ್ಣ ಸ್ಕೂಲ್ಗೆ ಹೋಗುವ, ಕಾಲೇಜ್ಗೆ ಹೋಗುವ ಮಕ್ಕಳನ್ನು ಕೂಡ ನಾವು ಈ ವಿಜಯೋತ್ಸವಕ್ಕೆ ಕರ್ಕೊಂಡು ಹೋಗಿ ಅವ್ರಿಗೆ ನಾವು ಏನು ಕಲಿಸ್ತಿದ್ದೀವಿ, ನಾವೇನು ಪಡ್ಕೊಂಡ್ವಿ ಅಂತ ನಾವು ಆಲೋಚನೆ ಮಾಡಬೇಕು ಅಷ್ಟೇ.